ಶ್ರೀಮತ್ ಕನ್ಯಕಾ ಪರಮೇಶ್ವರಿ ಭಜನಮಾಲ. ಜಯ ಜಯ ಕನ್ಯಕ ಪರಮೇಶ್ವರಿಯೇ, ಜಯ ಜಯ ಪಾವನ ಜಗದೀಶ್ವರಿಯೇ, ಆರ್ಯವೈಶ್ಯರಂ ಸಲಹುವ ನಿನ್ನ ಪೂರ್ವಚರಿತ್ರೆಯ ನರಹುವ ಮುನ್ನ, ಕೈಲಾಸದಿ ನೀನಿರುತಿರೆ ಮೊದಲು ಲೋಲನು ಗಂಧರ್ವನು ತಾಂಬರಲು, ಗೌರವ ಬುದ್ಧಿಯ ವರ್ಜಿಸಲವನು ಗೌರಿಯು ತಳೆದನು ತವ ಶಾಪವನು. ಆ ಶಾಪಕ್ಕೆ ಬಲು ಬೆದರುತಲಾತಂ ಮಾಸಿದ ಕಾಂತಿಯೊಳಾತನನಾದಂ ನೋಡುತ್ತ ಕಚರನು ಪರಿಯನು ತಾಯೆ, ನೀಡಿದೆ ವಚನವ ಕರುಣದಿ ಕಾಯೆ, ಭೂಪತಿಯಾಗಿರು ನಾನವತರಿಸಿ ಕಾಪಾಡುವೆನೆಂದು ಸಿರಿದೆ ಹರಿಸಿ, ಬಂದನು ಗಂಧರ್ವನು ತಾಂಬೇಗ ನೊಂದಿಹ ಪುಷ್ಪಾಖ್ಯನು ದರೆಗಾಗ, ವಿಷ್ಣುವರ್ಧನಂ ತಾನೆನಿಸಿರ್ದಂ ಅಷ್ಟೈಶ್ವರ್ಯದೊಳತಿಮತಿಸಿರ್ದಂ, ಇಂದ್ರಚಂದ್ರರೇನತಿಶಯದಿಂದ ಆಂಧ್ರಭೂಪನಾಗಿರುತ್ತಿರಲಂದು, ವಸುದೆಯೊಳ ಪೆನುಗೊಂಡೆಯ ಪುರದಿ ಕುಸುಮ ಶ್ರೇಷ್ಠಿಯೂ ತಾನಿರೆ ಸುಖದಿ, ತರಳರ ಪಡೆಯದ ಕುಸುಮ ಶ್ರೇಷ್ಠಿ ವಿರಚಿಸಿದನು ವರಸುತ ಕಾಮೇಷ್ಠಿ, ಗುರುಮುಖದಿಂ ನೆರವೇರಿಸಲವನು ಗಿರಿಜಾರಮಣನು ನೆರೆ ಮೆಚ್ಚಿದನು, ಶಿವನೇ ಮೊದಲ ಭಕ್ತನ ಸತಿಯೊಳ್ ಶಿವಸತಿ ನೀನವತರಿಸಿದೆ ಹಿತದೊಳ್, ವೈಶ್ಯಕಾದಿಯ ಸಪ್ತಮಿಯೊದಗಲ್ ಬಾಸಿಪ ಭಾರ್ಗವ ಶುಭವಾಸರದೊಳ್ ತಾರೆ ಪುನರ್ವಸು ತಾನುದಯಿಸಲು ತೋರಿದೆ ಮಂಗಳ ರೂಪವದರೆಯೊಳ್, ಮೆರುವ ಚತುರ್ಭುಜ ಮುಕುಟಗಳಿಂದ ಕರದೊಳಗಭಯವ ಸೂಚಿಸೆ ಕಂದ, ಈಕ್ಷಿಸಿ ಪರಮಾಶ್ಚರ್ಯವ ತಳೆದರ್ ರಕ್ಷಿಸಿ ಎನ್ನುತ್ತಿರೆ ಜನನೀ ಜನಕರ್, ಶಿಶುಭಾವವ ನೀ ತಳೆಯುತ ಮಲಗಿ ಶಶಿಮುಖಿ ಎನಿಸಿದೆ ಕಾಂತಿಯ ಬೆಳಗಿ. ಶ್ರೀವತ್ಸಾಂಕಿತ ಗೋತ್ರ ಸುಜಾತೆ ಶ್ರೀವಾಸ ವಿನುತೆ ಜಗವಿಖ್ಯಾತೆ, ಸುಕುಮಾರಿಯು ನೀನಾಗಿರಲವಗೆ ಸಕಲೈಶ್ವರ್ಯವು ಲಭಿಸಿತು ಸುಬಗೆ, ಭಾಸ್ಕರ ಗುರುವಿಂ ತತ್ವವ ತಿಳಿದೆ ಭಾಸ್ಕರನಂದದಿ ಬೆಳಗುತ ನಲಿದೆ, ಬಂದುರ ರತ್ನಾಭರಣಗಳಂತು ಸುಂದರಿ ಸೊಗಸಿದೆ ಮರ್ದಿಸುತ್ತಿಂತು, ಪೆನುಗೊಂಡೆಯ ವೈಭವವನ್ನು ಕೇಳಿ ಜನಪತಿ ಹೊರಟನು ಸಂಭ್ರಮ ತಾಳಿ. ದನದಾಸೆಯೊಳವ ಮಾರ್ಬಲ ಸಹಿತ ಪೆನುಗೊಂಡೆಗೆ ಬರದಾಳಿಯ ನಿಡುತ ಶಾಪವು ಕಳೆಯುವ ಕಾಲವು ಬರಲು ಭೂಪನ ಚಿತ್ತವು ಭ್ರಾಂತಿಯೊಳಿರಲು ನೋಡುತ್ತ ನಿನ್ನನು ಮೋಹಿಸುತ್ತಾಗ ಕೂಡಲೇ ಕಳುಹಿದ ಭಟರನು ಬೇಗ ಮುತ್ತಿರಲಾತನ ಚರರತಿ ಬರದಿ ತತ್ತರಿಸಿದ ಪಣಿಜೇಂದ್ರನು ಬಯದಿ ವರ್ತಕ ಸಂಕುಲ ಪರಿಯದು ನೋಡಿ ವರ್ತಿಪ ತೆರನಂ ಚಿಂತಿಸೆ ಕೂಡಿ ಪ್ರಾಣವ ತೊರೆಯಲು ನಿರ್ಧರಿಸಿದೆಯ ಮಾನಿತೆ ಬಿರುದನು ನೀಧರಿಸಿದೆಯ ನಿಜ ಬಂಧುಗಳಂ ಸರ್ವರ ಕರೆದು ಸುಜಿಸಿದೆಯ ಅಗ್ನಿಯ ನವರೊಡೆ ವರೆದು ಕುಲಬಾಂಧವರತಿ ಮರುಗಲು ಪೋತೆ ನಲವಿಂದ ಭಯವ ನೀಡಿದೆ ಮಾತೆ. ಭಕ್ತೋತ್ತಮರೀ ವೈಶ್ಯರಿಗಿರದೆ ತತ್ವರಹಸ್ಯವನೊರೆ ಬೋಧಿಸಿದೆ ತಳೆಯುತ ದಿವ್ಯ ಶರೀರವನಿಂದೆ ಕಳನಂ ಕೊಲ್ಲುವ ಛಲದೊಳಗೆಂದೆ. ನಿಮ್ಮಯ ಕುಲದೇವತೆಯ ಮುಂದೆ ಸುಮ್ಮನೆ ಹಲುಬಿದೆ ನಂಬಿರಿ ಎಂದೆ ವಾಣಿಜ್ಯದಿ ನೀವು ಸುಖವನ್ನು ಗಳಿಸಿ ಮಾಣದೆ ರಕ್ಷಿಪೆಯನು ತಲಿ ಹರಸಿ. ಗಳಲನೆ ನಂಬಿದ ಕುಲಜರ ಸಹಿತ ಬಲವಂದಗ್ನಿಯಮಿಗೆ ಪೂಜಿಸುತ್ತ ವಿಶ್ವವು ಆಹಾ ಎನ್ನುತ್ತಿರಲಂದು ವೈಶ್ವಾನರನಂ ಸೇರಿದೆ ಬಂದು. ಗೋತ್ರವು ನೂರೆರಡಾಗಿಹ ವೈಶ್ಯರ್ ಮಾತ್ರವೇ ನಿನ್ನಿಂ ಸಾರ್ಥಕವಾದರ್. ಆ ಕ್ಷಣ ದಿವ್ಯ ಶರೀರವ ತೋರಿ ರಕ್ಷಣೆ ಕಾರ್ಯಕ್ಕೆ ತೊಡಗಿದೆ ಗೌರಿ. ಶಿಕ್ಷಿಸಿ ಮಾಯಾ ರೂಪದಿ ಹೋಗಿ ದಾಕ್ಷಾಯಣಿಯಂತರಿಗಳ ನೀಗಿ ರೋಷದೊಳ ನೃಪ ಶಿರವನು ಬರದೆ ಸಾಸಿರ ಛಿದ್ರಗಳಾಗಲು ತರಿದೆ. ಮಾನ್ಯಳೆ ನಿನ್ನಯ ಶಾಪವು ಹೋಯ್ತು, ಮುನ್ನಿನ ರೂಪವು ಕಚರನಿಗಾಯ್ತು. ಸ್ವರ್ಗವ ನಡರಿದ ನಾಗಂಧರ್ವ ಭಾರ್ಗವಿ ನಿನ್ನನು ಭಜಿಸುತ್ತಲಿರುವ ಶಾಂತನಿಧಿಯು ನೀನಾಗುತ ಶೋಕ ಕ್ರಾಂತರ ಹರುಷಿಸೆ ಪೊಗಳಿತು ಲೋಕ. ಶಂಖಚಕ್ರವಾನಾಂತಿಹ ದೇವಿ ಸಂಕಟನಾಶಕಿ ಶಂಕರಿ ದೇವಿ. ಮೆರೆವ ತ್ರಿಶೂಲ ಸರೋಜಗಳಿಂದ ಕರಗಳು ಶೋಭಿಸುತ್ತಿರೆ ಸೊಬಗಿಂದ ನವವಿಧ ರತ್ನಾಭರಣವ ಧರಿಸಿ ಭುವಿಗೈ ತಂದಿಹ ಪಾರ್ವತಿಯನಿಸಿ.
ಉಟ್ಟರೆ ಮಿಂಚುವ ಪೀತಾಂಬರವಂ, ತೊಟ್ಟರೆ ಬಾಹುಗಳಲ್ಲಿ ಕಂಚುಕವಂ, ಮುದ್ರಿಕೆಯಾನುತ ಕೈಬೆರಳುಗಳೊಳ್ ಭದ್ರಾಸನದೋಳ್ ನೀ ಮಂಡಿಸಲು, ಪ್ರೇಮದಿ ಶ್ವೇತ ಛತ್ರಿಯು ಹಿಡಿದ ಚಾಮರ ಬೀಸುತ್ತಲಿದ್ದರು ಭಕ್ತರ್, ವಿಧ ವಿಧ ವಾದ್ಯವ ನೆರೆ ಬೋರ್ಗರೆಯೇ ಮುದದಿಂದೈದೆಯರೆಲ್ಲರೂ ನೆರೆಯೇ, ರಾಜಿಪ ನಿನ್ನನು ಪರಿಪರಿಯಿಂದ ಪೂಜಿಸುತ್ತಿದ್ದರು ವೈಭವದಿಂದ, ಆರತಿ ಎತ್ತಿದರತಿಶಯದಿಂದ ನಾರಿಯರಾಗಲೆ ಸಡಗರದಿಂದ, ಅಂಗನೆಯರುಮಿಗೆ ಪಾಡುತ್ತಲಿದ್ದರ್ ಮಂಗಳ ರೂಪಳೆ ಪೊರೆಯನು ತೀರ್ದರ್, ಮಹಿಮೆಯ ಕೇಳುತ್ತಲಚ್ಚರಿ ಪಡುವರ್ ಮಹಿಮೆಯೊಳ್ ಜಯ ಜಯವೆನ್ನುತ್ತಲಿರ್ದರ್. ವೈಶ್ಯಕುಲಾಬ್ಧಿ ವಿವರ್ಧನ ಸೋಮೆ ವಿಶ್ವವ್ಯಾಪಿನಿ ಬಹುನಿಸ್ಸೀಮೆ, ಮಾನ್ಯಳೆ ನಿನ್ನಯ ಕರುಣಾ ಬಲದೊಳ್ ಧನ್ಯರು ತಾವಿ ವೈಶ್ಯರು ಜಗದೊಳ್, ರೇಣುಕೆ ನೀನೇ ವರಕೃತಯುಗದೊಳ್ ಜಾನಕಿ ನೀನೇ ತ್ರೇತಾಯುಗದೊಳ್, ಮಾನಿತೆ ದ್ರೌಪದಿ ದ್ವಾಪರದಲ್ಲಿ ನೀನೆಲೆ ವಾಸವಿ ಕಲಿಯುಗದಲ್ಲಿ, ಪದ್ಮಹಸ್ತೆ ಪೊರೆ ಪದ್ಮಾಸನೆಯೇ ಪದ್ಮನೇತ್ರೆ ವರ ಪದ್ಮಾನನೆಯೇ, ಗೌರಿಯಾಗಿ ಶ್ರೀ ಶಿವಸತಿ ಎನಿಪೆ ಭಾರ್ಗವಿ ನಾಮದಿ ವೈಷ್ಣವಿ ಎನಿಪೆ, ವೀಣಾ ಪುಸ್ತಕ ಜಪ ಸರಧರಿಸಿ ವಾಣಿ ಎನಿಪೆ ನೀಂ ಕಮಲ ಜನರಸಿ, ಗಾಯತ್ರಿ ನೀನೇ ಸಾವಿತ್ರಿ ನೀನೇ ಮಾಯಾದೀಶ್ವರಿ ವ್ಯಾಹೃತಿ ನೀನೇ, ಅಜ ಹರಿಹರ ಸುರ ನರ ಮುನಿವರರು ಭಜಿಸುತ್ತಲಿರುವರು ಹರುಷದೊಳಿಹರು, ಆದಿಶಕ್ತಿಯೇ ನಿನ್ನಯ ಮಹಿಮೆಯ ಆದಿಶೇಷತ ವರ್ಣಿಸಲರಿಯೆ, ಮಾತೆ ನಿನ್ನ ತನುಜಾತರ ನಮ್ಮ ಪ್ರೀತಿಯಿಂದ ಪರಿಪಾಲಿಪುದೆಮ್ಮ, ಭೂತ ಪ್ರೇತ ಪಿಶಾಚಿಗಳಮ್ಮ ಭೀತಿಗೊಳುಪಿದಂ ಪರಿಹರಿಸಮ್ಮ, ಸರ್ವಮಂಗಳಯ ಸರ್ವಕಾಲದೊಳ್ ಸರ್ವಮಂಗಳವ ಪಾಲಿಸು ಮುದದೊಳ್, ಜೈ ಜೈ ಶಾಂಭವಿ ಜೈ ಜೈ ಭೈರವಿ ಜೈ ಜೈ ಭಾರ್ಗವಿ ದೇವಿಯೇ ಜೈ ಜೈ, ಜಯ ಜಯ ಮಂಗಳ ಜಗಜೀವನೆಯೇ ಜಯ ಜಯ ಮಂಗಳ ಜಗಪಾವನಿಯೇ ಜಯ ಜಯ ಕನ್ನಿಕ ಪರಮೇಶ್ವರಿಯೇ ಜಯ ಜಯ ವಾಸವಿ ಜಗದೀಶ್ವರಿಯೇ ಜಯ ಜಯ ಕನ್ನಿಕ ಪರಮೇಶ್ವರಿಯೇ ಜಯ ಜಯ ವಾಸವಿ ಜಗದೀಶ್ವರಿಯೇ.